ಇಲ್ಲ ಎಲ್ಲ ಇವ್ರದೇ ಕಡೆ ಇರೋದು. ಇವ್ರದ್ದು ಇಲ್ಲ ಕಟಿಂಗ್ ಶಾಪ್. ಆಮೇಲೆ ಇದ್ಮೇಲೆ ಇಪ್ಪದ ಇವಂದೇ ಇದೆ. ಹಾಗೆ ನಮ್ಮ ಡ್ರೋನ್ ಮನಿಕಾಂಬ. ಓ, ಇವ್ ಇಲ್ಲ ಕಟಿಂಗ್ ಮಾಡ್ತಿದ್ದಾಗೆ. ಈಗ ಡ್ರೋನ್ ಮನೆ ಕಾಂಬಕಪ್ಪ. ಒಳ್ಳೆ ಒಂದು ಮನೆ ಕಟ್ಟಿದೆ. Instagram ಹೈಯೆಸ್ಟ್ ಫೇಮಸ್ ಆಯ್ತಾ ಒಂದು. ಮತ್ತೆ YouTube ಸಹ ಹಂಗೆ ಫೇಮಸ್. ಆ ಮನೆ ಕಾಂಬಕ ಬನ್ನಿ. ಇಲ್ಲ, ಅವ ಎಡಿಟರ್ ಮಾತ್ರ ಸೊಡ್ಡೆ ತೋರ್ಸೋದಿಲ್ಲ. ಏಯ್ ಹುಡುಗ, ಮತ್ತಿಲ್ಲ ಇಲ್ಲ ಹೋಗ ಓ ಹೊಕ್ಕೊಂಡಿದ್ದ ಗಡ.
ಆನಂದ.
ಒಳ್ಳಿಂದ ಮಕ್ಕಳು ಹಾತಿಲ್ಲ. ಇದ್ಯಾರು ಮಾರ ನಮ್ ಕಣ್ಗಿದ್ದ
ಕಲರ್ ಒಳ್ಳೆ.
ಶಾಪ್ ಓನರ್ ಇವನೇ.
ಈಗ ಹೇಳಿ ಯಾವ್ದ ಮತ್ತೆ ಮಧ್ಯಾಹ್ನ ಬರ್ಲಿಲ್ಲ. ಏ ಇವನಿಗೆ ಕರ್ದು ಕರ್ದು ಸಾಕಾಯ್ತು. ಹಾ,
ಅಂತ ಇಂತ ಇವತ್ತು ಬಂದಿದ.
ಆ ಹೋಗ್ ಬಾ, ಒಳ ಬರ, ಇದ್ದ ಬಾ, ಇಳಿ ಬಾ, ಬಾರ ಒಳ ಬರ.
ತಡಿ. ಅಲ್ಲ ಅಲ್ಲ, ಅವ್ರ ಮನೆ ಬರ್ಕೊಂಬರ್ರಿ.
ಮನೆ ಒಯ್ಲಕ್ ಬಾ ಮಾರ, ಒಳ ಬಾ ಮಾರ.
ಏ ಡ್ರೋನೆ.
ಆ ಉಣ್ಣ ಬರ.
ಅಲ್ಲ, ಅವ್ರ ಮನೆ ಕಣ್ಕ ಅಲ್ಲ, ಎಲ್ಲ ಹೊಟ್ಟೆ ಅಪ್ಪ, ಎಲ್ಲ ಹೊಟ್ಟೆ ಅಪ್ಪ.
ಮನೆ ಹೊಯ್ಲಕ ಏ ವೇಟ್ ಮಾಡ್ತದ.
ಕಟಿಂಗ್ ಶಾಪ್ ಇದೆ ಕಣ್. ಅಷ್ಟೇ ಅಂತಿಲ್ಲ, ಕಲ್ಲೂರ್ ಒಳಗಿನ ಮನಸ್ಸೇ ಆ ಚರ್ಚೆಗೆ ಈ ಸೈಡ್.
ಹೇಳಿ
ಹಾಗೆ ಮತ್ತಲ್ಲ ಕಟಿಂಗ್ ಮಾಡ್ತಿದ್ದಾನು ಇವ್ರದೇ ಕಡೆ. ಅವನಿಗೆ ಫ್ರೀಯಾ ರವಿಗೆ?
ಯಾರಿಗೆ ರವಿ ಫ್ರೀ ಇಲ್ಲ, ಅವ್ನು ದುಡ್ಡು ಕೊಡ್ಕ. ಯಾರಿಗೆ ಫ್ರೀ ಇಲ್ಲ?
ಫ್ರೀ ಇಲ್ಲ.
ಫ್ರೀ ಕೊಡ್ಕ ದೇವಸ್ಥಾನ
ಎಡಿಟರ್ ಇವನ್, ಎಡಿಟರ್ ಇವನೇ ಕಣಿ.
ನಂದು.
ನಿಮ್ದೆ ಅಲ್ದ?
ಹಾ, ನಮ್ದು.
ನಿಮ್ದೇ ಅಲ್ದ? ಮತ್ತೆ ಅಂತ ಮಾರ್ರೆ.
ಅವ ಚಡ್ಡಿ ಹಾಕೊಂಡಿರ್ತ.
ಬನ್ನಿ, ನಮ್ಮ ಕಟಿಂಗ್ ಶಾಪ್ ನೋಡೋಯಪ್ಪ.
ಕಟಿಂಗ್ ಶಾಪಿಗೆ.
ಬನ್ನಿ, ನಮ್ಮ ಕಟಿಂಗ್ ಶಾಪ್.
ಕಟಿಂಗ್ ಶಾಪ್ ಹೆಂಗಿದೆ ಕಾಣ.
ನೀ ಎಲ್ಲಿ ಅದು?
ಏ, ಸಾಂಗ್ ಎಲ್ಲ ಇದ್ರ ಅದಿಲ್ಲ, ಕಾಪಿರೈಟ್.
ಹಾ, ಸಾಂಗ್ ಆಫ್ ಮಾಡ್ತಾರೆ.
ಏ, ಇದು ನೀರು ಕೂಕಮ್ ಕೈಲ್ಲ.
ನಾಲ್ದ ನಂಗೆ ಬರ್ಲಿಲ್ಲ, ಅದು ಸುಮ್ಮನೆ ಇಟ್ಟದ.
ಮತ್ತೆ ಇದು ಇದು ಡ್ರೋನ್ನೇ ಮಾಡ್ತದ ಮರ ಎಂದೊಂದಿದ್ದೆಲ್ಲ ಡಿಸೈನ್.
ಡಿಸೈನ್ ಬೇರೆ ಯಾರು ಬರ್ತಿದ್ದ ಕಟಿಂಗ್ ಮಾಡ್ಕೊತಿದ್ರು.
ಸರ್ ನಮಸ್ತೆ.
ಏನಣ್ಣ, ನೀವು ಇಲ್ಲಿ
ಕಟಿಂಗ್ ಲೈಕ್ ಅತ್ತ? ಒಳ್ಳೆ ಒಳ್ಳೆ ಮಾಡ್ತಾರೆ ಕಟಿಂಗ್ ಎಲ್ಲ.
ಮಾಡ್ರ ಮೇಲೆ ಹೇಳ್ತಾರೆ ಕಟಿಂಗ್ ತಡೀನಿ.
ಎಂತ ಮರಿ ಹಿಂಗಂತಾರೆ?
ಎಂದಾರು
ಕಟಿಂಗ್ ಮಾಡ್ಕೊಳ್ಳಿ ಇರ್ತಂತಿದ್ದ.
ಕಟಿಂಗ್ ಲೈಗತ್ತಾಗಿ ಹೇಳ್ತಾರೆ, ಕಟಿಂಗ್ ಮಾಡ್ರ ಕೂಡಲೇ ಹೇಳ್ತಾರೆ.
ಬರೋದಿಲ್ಲ ಮಾಡ್ಕೊಂಬಲ್ದ ಗಾಡ್ಡೆ ಗಿಡ್ಡ.
ನಮ್ದಿಲ್ಲ ಕಾಯಂ ಗಡ್ಡ ಕಟಿಂಗ್ ಅಷ್ಟೇ, ಮತ್ತೆಂತ ಮಾಡೋದು.
ಹ್ಮ್. ಮಂಡಿಗೆ ಅದೆಲ್ಲ ಇಟ್ಟಿರಲ್ಲ.
ಮೊನ್ನೆ ಮೊನ್ನೆ ಫೇಶಿಯಲ್ ಎಲ್ಲ ಮಾಡ್ಕೊಂಡಿದ್ದೆ, ಅದು ವಿಡಿಯೋ ಕೊಡ್ತೇನೆ.
ಆ, ಅದು ಎಲ್ಲ ಇತ್ತಾ? ಹಂಗಾರೆ ಅದೆಲ್ಲ ಕಳ್ಸುವ.
ಅದೆಲ್ಲ ಮಾಡಿ ಫೇಶಿಯಲ್ ಎಲ್ಲ ತರದ್ದು ಉಂಟು ಇಲ್ಲಿ.
ಹ. ಹೌದಾ?
ಇಲ್ಲೊಂದು ರೂಮ್ ಇತ್ತು, ಇಲ್ಲೊಂದು ರೂಮ್ ಮಾಡಿ.
ಮಗ
ಅದೇ ಅದು ಗಜ್ಮ ಗಜ್ಮ ರೂಮ್, ಅದು ಗಜ್ಮ.
ಓ, ಇಲ್ಲೇ ಹೀರೋ.
ಯಾವ್ದು ಕಟ್ ಮಾಡಕ?
ಎಂತಲೇ ಗಜ್ಮ ರೂಮ್ ಭರತ್ ಮಾತ್ರ.
ಬರೋದ್ ಮಾತ್ರ ಅದ.
ಅದೇ ಮಾತ್ರ ಅದು ಗಜ್ಮ.
ಇದು ಹೆಡ್ ವಾಶಿಗೆಲ್ಲ.
ಹ.
ಅದಕ್ಕೆ ಗಜ್ಮ ಮಾರ ನೀ ಅಂತ ಹೇಳ್ತೀನಿ.
ಕಾಯಂ ಇವನೇ ನಮ್ಮ ಕಾಯಂ ಇವನ ಕೇಳಿ, ಆನೆಸ್ಟ್ ರಿವ್ಯೂ ಕೇಳಿ ಇವನ ಹತ್ರ.
ರವೀಣ ರವೀಣ್ ರವೀಣ್.
ನಾನು ಎಲ್ಲ ಹಾಕ್ತೀರ.
ಇದು ಕಟ್ ಮಾಡಿ, ಇದು ಕಟ್ ಮಾಡಿ ಮಗ, ಇದು ಕಟ್ ಮಾಡ.
ಅಲ್ಲ ಮಚ್ಚ, ಇದು ಕಟ್ ಮಾಡ.
ಅತ್ತಿಲ್ಲ.
ಅರೆ ತಿರ್ಸ್ತಿ ಎಲ್ಲ ಕಟ್ಟಿಂಗ್ ಎಲ್ಲ ಇತ್ತಲ್ಲ ಇದು.
ನಮ್ಮಲ್ಲಿ ಮಾತ್ರ ಇದು, ಬೇರೆ ಬೇರೆ ನಮ್ಮಲ್ಲಿ ಮಾತ್ರ ಇದು ತಿರ್ಸಿ ಎಲ್ಲ ಕಟಿಂಗ್ ಮಾಡುತ್ತೆ.
ಗೊಯ್ತೆ ಕಸ್ಟಮರ್ ಹೇಳ.
ಅವನ ತಲೆ ಬಿಸಿ.
ಹೇ, ಇವತ್ತು ಹೇಗೆ ಕಸ್ಟಮರ್ ಹೇಗಿತ್ತು?
ಅವ ಅವ ಎಣಿಸ್ಕೊಂತ ಯಾರ್ಯಾರು ಬರ್ತಾರ ಈ ಮನೆಯಾಗ ಅವ ಎಣಿಸ್ಕೊಂತ
ಇವತ್ತು ಅಂಗಡಿ, ಇವತ್ತು ಗೋಣಿ ಅಂಗಡಿ.
ಆಗ ತೆಗ್ದಿ ತಿರ್ಸ್ರಲ್ಲ.
ಬೇಗ ಅವ ಎಂತ ಇಲ್ಲಿ ಬರಲ್ಲಪ್ಪ.
ಎಷ್ಟು ಜನ ಬಂದ್ರು ಕೇಳೋ ಇವತ್ತು?
ಏನು ಹೇಳು?
ಅದು ಎಷ್ಟು ಜನ ಬಂದ್ರು ಕೇಳ. ಗೋಣಿ ನಿಂಗೆ ಅಂತಿದ್ದಪ್ಪ ಮರಿ.
ಅಲ್ಲ ಲೆಕ್ಕ
ನೀನ್ ಕಾಯವಲ್ಲ ಮಚ್ಚ.
कितने आदमी थे? कितने आदमी आया?
ದೋ ಆದ್ಮಿ ಐತೆ.
बहुत आया.
ಬಹುತಯ.
ಗೋಣಿ ಗೋಣಿ हमारे ना.
ಇಲ್ಲಿ ಜನ ಎಲ್ಲ ಬರ್ತಾರೆ. ಎ ಸಿ ಎಲ್ಲ ಆಫ್ ಆಗಿತ್ತು.
ಗಿರಿಗಾಗಿ ಎ ಸಿ ಈಗ ಮಳೆಗಾಲ ಅಲ್ಲ, ಹಾಗೆ ಆಫ್.
ಇದೊಂದು ಒಳ್ಳೆ ಇದೊಂದು ಒಳ್ಳೆ ಮಾಡಿದ್ದೆ ಅದು.
ಕಾಲ ಮಳೆಗಾಲ.
ಇದು ರೂಪೇಶ್ ಮಾಡಿ ನಮ್ಮ ಮನೆಗೆಲ್ಲ ಆರ್ಟ್ ಮಾಡಿದಲ್ಲ, ಅವನೇ ಮಾಡೋದು.
ಸಖತ್ ಮಾಡಿದ್ದೆ. ಹಾ, ನಿಮ್ಮನೆ ತೋರ್ಸು ಕಾಪ್ಕಿತ್ತಲ್ಲಿ
ಹಾ, ನಮ್ಮನೆ ತೋರಿಸ್ತೀನಿ, ಎಲ್ಲ ಮಾಡಿ.
ಒಂದ್ ಲಾಕ್ ಸಾಕಲ್ಲ, ಎರಡು ಲಾಕ್ ಬೇಕು ಇವತ್ತು.
ಇಲ್ಲ
ಸುಮಾರು ಐತೆ.
ತಂಗೋ ಶೈಲಿ ತುಮ್ಮಿ
ನಾ ತಾಂಗ ಪುಲ್ಲ ಎಕ್ಕುಚ್ಚ ಲಾಂಬ ಕಲ್ಚೆ ಪುಳದೆ
ఎక్కువ ಲಾಂಬ
ಗೋಣಿ ಅಂತೆ ಕನ್ನಡ ಮಾತು ನಾವು ಇವ್ರು ಮಾತಾಡ ನಾ.
ನೆರೆ.
ಹೋಗಿದ್ರೆ
ಇವಾಗ ಹಂಗೆ ಅಂತಿದ್ದ ಮಾರ, ಇಲ್ಲ ಇಡ್ತಿದ್ದ ಮಾರ. ಈಗ ಯಾವ್ದೊಂದು ಭಾಷೆ ಮಾತಾಡ್ತಿದ್ದ ಮಾರ ಅಂತಿದ್ದ.
ಯಾವ ಭಾಷೆಯಲ್ಲಿ ಕಂಡು
ಈಗ ಹಾಪೆ
ಮತ್ತೆ
ಆ ಒಂದೊಂದು ಚಡ್ಡಿ ಒಂದು ತೋರ್ಸ.
ಹಲೋ.
ಅಮ್ಮನ
ಇವ ಮತ್ತೆ ಎಂತ ಗೊತ್ತೇವ, ಎಲ್ಲೇ ಹೋಯ್ಲಿ ಆ ನೀರ್ ಬಟ್ಲಿ ಇಟ್ಕೊಂಡೆ ಓಡಾಡ್ತೀವ.
ಏ ಇಲ್ಲ, ಕನ್ಸಲ್ಲ.
ಅವ ಬಿದ ಮಾರ, ನೀರ್ ಬಟ್ಲಿ ಇಟ್ಕೊಂಡೆ ಓಡಾಡ್ತ ಮಾರ.
ನಮ್ಮ ಫ್ರೆಂಡ್ ಒಬ್ಬಿದ್ದ ಮರ.
ನೀರ್ ಬಟ್ಲಿ ಇಟ್ಕೊಂಡೆ ಓಡಾಡ್ತಾ.
ಕುಂದಾಪುರ ಚಡ್ಡಿ ಫೇಮಸ್ ಅಂತ.
ಕಟಿಂಗ್ ಶಾಪ್.
ಚಡ್ಡಿ ಫೇಮಸ್ ಅವ.
ಒಂದ್ ವ್ಲಾಗ್ ಇವ್ರ ಚಡ್ಡಿ ಫೇಮಸ್ ಆಯ್ತು.
ಹೌದಾ?
ಸುಮಾರು ಜನ ಕೇಳಿ ಅದು ಏನೋ ಇತ್ತು, ನೆಕ್ಸ್ಟ್ ತಿಂಗಳು ಹಾಕ್ಬೇಕು.
ಹೌದಾ?
ಅದ ನೀರು
ಅದು ನೀರಿಡಕ್ ಹೋಯ್ತಲ್ಲ, ನೂರಾರು ಕೋಟಿ ರೂಪಾಯಿ ಚಡ್ಡಿ.
ಹಾ
ನೀರಿಗೆಲ್ಲ ಹಾರಿಸಿ ಮರ, ಪಾಪ ಒಂದ್ ಜೀವ ತೆಗ್ದಿರಿ ಮರ.
ಹಾ
ಅಂಜು ತೆಗ್ದಿರ.
ಇವತ್ತು ಹೋಯ್ಲಾಗಿತ್ತಲ್ಲ.
ಹೊಟ್ಟೆ ಬರ್ತದೆ ನಾನು ಮನೆ.
ಬೇಡ, ನೀ ಹೋಯ್ಲೆ ನಮ್ಗೆ ಹೋಯ್ಲೆ
ನೀನು
ನಾನು
ಹಾ,
ಮನೆಗೆ
ಅವೆಲ್ಲದಕ್ಕೂ ರೆಡಿ ಇದ್ದ ಮರ.
ನಾ ಅಣ್ಣ
ನಾವು ಅಂಗಡಿ ಬಾಗಿಲಾಕಿ ಐತಿ, ಎಲ್ಲಿಗೂ ರೆಡಿ ಇದ್ದ.
ಪೆಟ್ರೋಲ್ ಖಾಲಿ ಆಯ್ತಲ್ಲ ಕಾರ್ದು.
ಯಾರ್ದು?
ಎಲ್ಲ ಬದಿ ಆಯ್ತು, ಮುಗಿಸಿ ಮಂದಿಗೆ
ಹರ್ಷಣ
ಹೌದಾ?
ಮತ್ತೆ.
ಆಚೆ.
ಅಪ್ಪ
ಹಂಗಾರೆ ಹೋಪ ಇವ್ರ ಮನೆ ಹೋಪ.
ಮನೆ ಗೊತ್ತೇ?
ಬಸ್ಸಿನ ಪೆಟ್ರೋಲ್ ಖಾಲಿ ಆಯ್ತು.
ಹೊಸ
ಬಸ್ಸಿನ ಗಾಡಿ ಪೆಟ್ರೋಲ್ ಖಾಲಿ ಆಯ್ತು.
ಕಟಿಂಗ್ ಹಾಕ್ದಂಗೆ ಸುಮಾರು ಹೊತ್ತು ಈಗ.
ಹಾ,
ಅರ್ಶಿನ ಪೆಟ್ರೋಲ್ ಖಾಲಿ ಆಯ್ತಂಬ್ರ. ಅರ್ಶಿನ ಗಾಡಿದಲ್ದನ.
ಏ
ಎಲ್ಲಿದ್ ನಮ್ದು?
ಗಾಡಿ.
Mr.Kharvi ಜಿಮ್ಮಿಗೆ ಹೋಗ್ತಿದ್ದ, ಜಿಮ್ಮಿ ಬಾಡಿ ಎಲ್ಲ ಕಾಣಿ ಮಾಡಪ್ಪ.
ಯಾರು ಅಣ್ಣ? ಇವನು ಜಿಮ್ಮಿಗೆ ಹೋಗ್ತಿದ್ದ ಅಣ್ಣ.
ಏ ಹೌದ್ ಮಾರ, ಇವು ಜೀವ ಕಾಣುವ ಈಗ ಇದಕ್ಕೆ ಇದಕ್ಕೆ ಇಲ್ಲಿ ಕಾಣ.
ಅಣ್ಣ ನಾವು ಸೊಮ್ಮೂರಿದ್ದಾರೆ ಅಣ್ಣ, ಮತ್ತೆ ಎಂತ ಮಾಡು?
ಎಂತ ಜೀವ ಮಾರ, ಡೈಲಿ ಜಿಮ್ ಮಾರ.
ಅಯ್ಯೋ ಅಣ್ಣ, ಅದ್ರಾಗ ಯಾರು ಒಂದ್ ಎಂತಾರು ಹತ್ತಕ್ಕೆ ಅವನಣ್ಣ.
ಹಿಂಗೆ ಮಾಡೋದ?
ಎಷ್ಟು ಡೇ ಆಯ್ತು ಈಗ?
Thirty four.
ಬಾಯ್.
ಎಲ್ಲ ಬಾಯ್. ಆ
ಹಂಡ್ರೆಡ್ ಡೇಸ್
ಅವತ್ತು
ಬಾಬಾ ಮನೆಗೆ ಬಾ.
ಚಾಲೆಂಜಾ?
ಪೆಟ್ರೋಲ್ ಖಾಲಿ ಆಯ್ತಲ್ಲ ಒಬ್ಬಂದು ಅವನಲ್ಲ ಗಾಡಿ.
ಹಂಡ್ರೆಡ್ ಡೇಸ್ ಚಾಲೆಂಜಾ? ಇದು ಹಿಂಗೆ ಮಾರ.
ಹಂಡ್ರೆಡ್ ಡೇಸ್ ಅದ್ರೊಳಗೆ ಸತ್ತ ಆಯ್ತು.
ಹಂಡ್ರೆಡ್ ಡೇಸ್ ಚಾಲೆಂಜ್ ಅಲ್ವಾ?
ನಾವು ಒಂದು ವಾರ ಏನು ಜಿಮ್ಮಿಗೆ ಹೋಗ್ತಿಲ್ಲ, ఎందుಕಂದ್ರೆ ಹೊಟ್ಟೆ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೋಸ್ಕರ. ನಿಮ್ಗೆ ಹೇಳ್ತೇನೆ, ನಿಮ್ಗೆ ಎಲ್ಲ ಹೇಳ್ತೆ ಅದ್ರ ಬಗ್ಗೆ.
ಮತ್ತೆ ನೀನು
ಒಂದು ವಾರ ನಾ ಜಿಮ್ಮಿಗೆ ಹೋಗ್ತಿಲ್ಲ ಅಣ್ಣ.
ಆಕ್ಸಿಡೆಂಟ್ ಅಲ್ಲ, ಮಲ್ಟಿ ಡಿಸೀಸ್ ಬರ್ತ್ ಡಿಸೀಸ್.
ನಂಗೆ ಗೊತ್ತಿಲ್ಲ ಮಾರ್ರೆ.
ಹಾ, ಇಲ್ಲ, ಊಟ ಮಾಡ. ಹಾ, ಅದೆಲ್ಲ ಲೈಟ್ ಆನ್ ಮಾಡ್ತಾರೆ.
ಎಲ್ಲ ಲೈಟ್ ಆನ್ ಮಾಡಿ
ಪ್ರಮೋಷನ್ ಅಲ್ಲ.
ಪ್ರಮೋಷನ್.
ಪಟ್ಟ ಹಾಕಿ ಬಿಟ್ಟದ್ ಲೈಟ್ ಎಲ್ಲ.
ಪಟ್ಟ ಹಾಕಿದ್ರೆ ಮತ್ತೆ ಸಿಗುದಿಲ್ಲ ಅಲ್ಲ. ಮತ್ತೆ ಈ ಮೆಸೇಜ್ ಹಾಕಿ ಸಾಕಾಯ್ತು, ಎಲ್ಲ ಸಾಕಾಯ್ತು. ಲಾಸ್ಟಿಗೆ ಅಂತೂ ಇಟ್ಕೊಂಡೆ ಮರ.
ಯಾವ ಮಾರ್ರೆ ನಿಜ. ಇದೇ ಕಾಣಿ, ಇದೇ ಡ್ರೋನ್ ಮನೆ. ಇದು Instagram ಅಂತೂ ಹೆವಿ ಫೇಮಸ್. ಓ ಅಣ್ಣ, ಮತ್ತೆ ಇವನು ಎಂತ ಬ್ರೂನೋನ? ಎಂತ ಅಲೆಕ್ಸ್ನೇ ಮೊದಲು ಬ್ರೂನೋನ್ ಕರಿತೀರಿ?
ಅಲೆಕ್ಸ್ ಅಲೆಕ್ಸ್
ಏ ಇಲ್ಲ ಇಲ್ಲ ಗುರುವೇ, ಇಲ್ಲ. ಯಾವಾಗ ಕೊಂಡ್ರೆ ಹೆದರಿಕೆ ಹತ್ತಲ್ಲ ಮಾರ. ಅಣ್ಣ, ಈ ಥರ ನಾಯಿ ಬೆಚ್ಚರ ಯಾರು ಬಪ್ಪುದಲ್ಲ ಅಣ್ಣ, ಇದನ್ನ ಕಂಡ್ರೆ ಓಡಿ ಈ ಕಣ್ಣ. ಯಬ್ಬ ಅಣ್ಣ, ಈ ಚೈನ್ ಹಾಕಿ ಎಲ್ಲಿ ಬಿಡ್ಬೇಡ ಅಣ್ಣ, ಅಂತಿಲ್ಲ ಮತ್. ದೂರಿಂದ ನಿಮಗೆ ತೋರಿಸ್ತೆ ಯಾವ ಥರ ಇತ್ತ ಮನೆ. ನಮ್ಮ ಡ್ರೋನ್ ಒಂದು ಮನೆ ಹೈಯೆಸ್ಟ್ ಫೇಮಸ್ ಇದೆ Instagram ಮತ್ತು YouTube ಎಲ್ಲ ಫೇಮಸ್. ಇದೇ ಮನೆ ಕಣಿ ಹೈಯೆಸ್ಟ್ ಫೇಮಸ್ ಆದ ಮನೆ. ಈಗ ಇವ್ರ ಮನೆ ಕಣ್ಕಪ್ಪ ಫಸ್ಟ್ ಟೈಮ್ ಒಳಗೆ ಹೋಗ್ತಿದ್ದೆ, ವೀಡ್ದಾಗೆಲ್ಲ ಕಂಡಿದೆ, ಈಗ ಹಾಯ್ ಕಣ್ಕ. ನೇ ನೀ ಯಾವ್ದು ಹಿಡ್ಕಂತೆ ಕಂಬ?
ಸಣ್ಣಿಂದ ಕಂಡಿಲ್ಲ ನಾನು, ನಂಗೆ ಎಂತ ಮಾಡೋದಿಲ್ಲ.
ಹೌದಾ? ಕಂಬ ಹತ್ರ ಕಂಬ ಕಂಬ ಚಾಲೆಂಜ್ ಕಂಬ ಕಂಬ.
ನಿನ್ನ ಬಿಲ್ಡಪ್ ಕೊಟ್ಟು ಬಂದಂಗೆ ಆತ್ ಕಡಿ.
ಇಲ್ಲ ನೀ ಅವನ್ ಎಂತಕ್ಕಂತೆ?
ಏ ನಾನು ಟೆಸ್ಟ್ ಮಾಡುದಾ ಭರತ, ನಾನು ಟೆಸ್ಟ್ ಮಾಡುದು
ಅವನ್ ಕಂಬ ಬೇಡ ನೀನು, ಬೇಡ ಅವನ್ ಕಂಬ ಬೇಡ ನೀನು ಹೋಗ್ ಕಂಬ.
ಹೋಗಿದಾ?
ಹೌದಲ್ಲ ಮರೆ.
ಹಾಂ, ಸಣ್ಣಿಂದ ಕಡಿನ ಈ
ಹ್ಮ್
ಮಕ್ಕಳಿಗೆ ಕೊಡುತ್ತೆ.
ಬುಕ್ಕಳಿಗೆ ಒಂಚು ಗಿಂಡು ಅಂತಿದ್ದದ ಬಾ. ನಾನ್ ಕೊಂಡ್ರೆ ಹೆದರಿಕೆ ಹತ್ತಲ್ಲ ಮಾರ ಅಣ್ಣ.
ನೀನು ಹಿಂಗೆ ಮಾಡ್ಲಕ್ಕ
ನಾ ಎಂತಿಲ್ಲ.
ಎಸ್, welcome.
ಯಾವ ಕೂಗುದೇ ಬಿಡುದಿಲ್ಲ ಮಾರ.
ಬನ್ನಿ.
ಕೂಡ ವೀಡಿಯೋದ ಕಾಮ್ಕು ರಿಯಲ್ ಕಾಮ್ಕು ಫುಲ್ ವ್ಯತ್ಯಾಸ ತೋರ್ತಲ್ಲ ಕೂಡ.
ಇದ್ರಾಗ ವಿಡಿಯೋದಾಗ
ಕೊಂಡಿಗೆ ವೀಡ್ದಾಗೆ ಒಂಥರ ಸಣ್ಣದಾಯ್ತು ಅವ್ರದಂಗೆ.
ಹಾ, ಅದು
ವೀಡಿಯೋದ ಕಾಮ್ಕು ಇದ್ರ ಕಾಮ್ಕು ಫುಲ್ ವ್ಯತ್ಯಾಸ ಇತ್ತು. ಇವ್ ನನ್ನೊಟ್ಟಿಗೆ ಹಿಂದೆ ಅಂತ ಗೊತ್ತೀನಿ.
ಪ್ರೇಮ
ಓ ನಾ ಹಿಂದ್ ಕಾಣ್ಲ ಮಾರ. ಇಲ್ಲಿ ಈ ಥರ ಕಂಡುಕೊಳ್ಳಿ, ಇಲ್ಲಿ ಈ ಥರ ಇಟ್ಕೊಂಡು.
ಬನ್ನಿ ಬನ್ನಿ, ಸ್ಪೆಷಲ್ ತೋರಿಸ್ತೀವಿ ಬನ್ನಿ.
ಯಾವುದು? ಏ ಏ ಇದೆಂತ ಕೂಡ
ಹಾಕ ಮತ್ತೆ ಮತ್ತೊಂದು ಲೈಟ್ ಇನ್ನೊಂದಾ ಏನಂತೀರಾ?
ಏ ಇದೆಲ್ಲ ಮಾಡ್ಲಿಲ್ಲ ನೀವು ಹಿಡ್ದಾಗೆ.
ಮಾಡಿ.
ಏ, ಅದು ತೋರಿಸ್ಬೇಡಕ್ಕ, ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೇವೆ ಅದಕ್ಕೆ.
ಆಗ ನಾನು ಹಿಡ್ದಾಗೆ ಹೇಳ್ತೇನೆ. ವಾ ಇದು ಮಾಡ, ಲೈಟ್ ಆಫ್ ಮಾಡದು.
ತೆಗ್ದು ಹಿಡ್ಕೊ. ಗೋಲ್ಡನ್ ಲೈಟ್.
ಹ್ಮ್ ಚೆನ್ನಾಗಿದೆ.
ಹಾಕಿದ್ರೆ ನಾವು ಸ್ವಲ್ಪ ಬೆಳ್ಳ ಕಾಣಿಸ್ತೀವಿ. ಇದೆಲ್ಲ ಒಳಗು ಬಟ್ಟಿ.
ಯಾರು ಅದು ಒಳ್ಳಕ್ಕ ಸೈಡಿಗೆ ಹೋಗ್ಕೊಂಡು ಆ ಥರ ಗೇಮ್.
ಈಗ ಬೆಂಕಿ ಹೆಂಗೆ
ಹಾ, ಇವನ್ ಮಂಡೆ ಗೇಮ್ ಇರ್ತದಲ್ಲ.
ಈ ಶರ್ಟ್ ಮಾರ ಇದು.
ಹಾ, ಟಿ ಶರ್ಟ್ ಅಲ್ಲ, ಇವ ಹೇಳೋದು
ಹಾಂ, ಮೊನ್ನೆ ಹೇಗೆ ಒಳ್ಳೆ ಮಾರ್ರೆ.
ಯಾವ ಎಂತ ಕುತ್ಕೊಂಬಿದ್ದ ಮರ ಉಗುರು ಒಂದೊಂದು ತೆಗಿದ್ನಲ್ಲ.
ಹೇಳಿ ದೋಸ್ತ. ಹಾ, ಅದು ಆ ಚೆಕಿಂಗ್ ಮಿಷನ್ ಬರ್ತದೆ ಅಂತ, ಅದನ್ನ ಇಡ್ತೀವಿ.
ಅದು ಎಲ್ಲ ಕಡೆ ಹುಡ್ಕೋದು ಅದು.
ಅದಿದ್ದರೆ ಡಿಟೆಕ್ಟರ್ ಕಡೆ ಬಂತ ಇಲ್ಲ.
ಈ ರೂಮ್ ಮಾಡೋಕೆ ಎಷ್ಟಾಯ್ತು ಅಂದ
ರೂಮ್ ಮಾಡೋಕಂದ್ರೆ ಒಟ್ಟು ಮನೆದೆಲ್ಲ ಒಟ್ಟೆ ಮಾಡುದು, ಪ್ಲಾನ್ ಮಾಡುದು ಕೆಲಸ ನನಗೆ
ಕೊಡೋ ಇದ್ದಿ ಅಂತ ಕಡಿದ ರಿಚ್ನೆಸ್ ಆ ನಮ್ನಿತ್ತ.
ಅದೇ
ಅದು ಎಲ್ಲ
ಇವಂದು ಇವಂದೊಂದು ರೂಮ್ ಒಳ್ಳೇದಾಗುತ್ತೆ.
ಇವನೊಂದು ರೂಮ್ ಮಾತ್ರ ಚಂದ ಮಾಡಿನ. ಇವ ಅದೇ ಹೇಳುದ ವಿಡಿಯೋದ ಕಂಡಿಲ್ಲ.
ಇಪ್ಪದ ಇಪ್ಪದ ಎರಡು ರೂಮ್ ಬ್ರೋ.
ಇವ್ ಹೇಳುದ ಎನಿ ಟೈಮ್ ಹೇಳುದ ಒಡ ಡ್ರೋನ್ ಮನೆ ಅಲ್ದ ಅವನ್ ಡ್ರೋನ್ ಒಂದು ರೂಮ್ ಒಂದ್ ಮಾಡಿದ ಕಡ ಚಂದ ಗೊಂಬಿ ಕಣ ಮಾಡಿದ ಕಡ ನೀವು.
ಕ್ಯಾಮ್ರಾ
ಹೌದಾ? ಅಲ್ಲ ಅಲ್ಲ, ಈಗ ಕಂಡು ಗೊತ್ತಾ ಇಲ್ಲ, ಅಲ್ಲ ಈಗ ಕಂಡು ಗೊತ್ತಾ ಇಲ್ಲ.
ಇವ ಎನಿ ಟೈಮ್ ಅದೇ ಹೇಳುದ ಇವ. ಅವ ಒಂದು ಒಳ್ಳೆ ಮಾಡಿದ ಮರ. ಏ ಒಳ್ಳೆ ಮಾಡೋದು ಹೌದೀಗ ಎಲ್ಲ ಗನದ ಗನದ ಇಟ್ಟಿನ ಈಗ. ಹ್ಮ್
ತಪ್ಪು ತಿಳ್ಕೊಂತ ಬ್ರೋ, ತಪ್ಪು ತಿಳ್ಕೊಂತ ಗೊತ್ತಾಗ್ಬಾರ ಮಾರ್ರೆ.
ಏ ಹಿಂದಿನ ಮಾಡ್ಕೊಂಡು ಓಡ್ತು ಮುಂದದ.
ಇಲ್ಲೇ ಆ ಥರದಲ್ಲ ಇದು.
ಇಲ್ಲ ಇಲ್ಲ, ಇದು ಹಾಟ್ ವೀಲ್ಸ್ ಅದು.
ಅದೇ ಹೇಳದ ಮಿಸ್ಟರ್ ಬೀನ್ದಲ್ಲ.
ಹ್ಮ್
ಗೊತ್ತಿಲ್ಲ ಮಾರ್ರೆ.
ಇದು ಚಂದ ಇದು
ಇದಕ್ಕೆ ಎಷ್ಟು ಕೊಟ್ಟೆ?
ಇದು ಒಂದೊಂದು ಒಂದೊಂದು ಪ್ರೈಸ್ ಇತ್ತು ಬ್ರೋ.
ಇಡಕ್ ಜಾಗ ಕಾಣ ಮತ್ತೆ.
ಅಲ್ಲ ಅಯ್ಯೋ ಇದೆಂತ ಕೂಡ
ಹಾ, ಹೆವಿ ಇತ್ತು ಮೆಟಲ್
ರೇಟ್ ಎಲ್ಲ ಒಳ್ಳೆ ಇತ್ತು ಅದಕ್ಕೆ.
ಯಾರು ಅಂತ ಹೇಳಿದ ನಂಗೆ ಗೊತ್ತಿಲ್ಲ.
ಅದು. ಹ್ಮ್,
ನಮ್ಮ ಹತ್ರ ಒಂದು ಏಳು ಇತ್ತು ಮಾರ, ಬಿಸಾಡ್ತು ಮಾರ.
ಹೌದಾ?
ಆ ಟೈಮಾಗೆಲ್ಲ ದೊಡ್ಡ ಜನ ಕಣಗಿಲ್ಲ ಆಯ್ತು ನಮ್ಮ. ಈಗ ಎಲ್ಲ ಕ್ರೇಜ್ ಮಾರ ಇದ್ರ ಬಗ್ಗೆ.
ಈಗ ಮತ್ತೆ ದೊಡ್ಡ ದೊಡ್ಡ ಸಿಕ್ಕುತ್ತೆ.
ಕಾರಣ ಯಾವುದು ಹಾಗೆ ವ್ಯಾಲ್ಯೂ ಅದು ಇಪ್ಪತ್ತಿಗೆ ಗೊತ್ತಾತಿಲ್ಲ, ಹೊರ ಕೂಡ ಗೊತ್ತಾಗ್ಬೋದು ನಮ್ಗೆ.
ಟೆಸ್ಲಾ ಟೆಸ್ಲಾ ಸೈಬರ್
ಸೈಬಟ್ರು
ಎಲ್ಲ ಇತ್ತು ಹೇಳು, ಯಾವ್ದು ಬೇಕು?
ಇದೆಲ್ಲಿ ಗೊತ್ತಾ? ರೇಸಿಂಗ್ ಕಾರ್ ಐತಲ್ಲ ಫೋನ್.
ಇದಿತ್ತಲ್ಲ ಮಾರ.
ಹಾಂ ಹಾಂ,
ಓ ಓ ಇವನ್ ಸೊಂಡ
ಅದು ಅದು ಇಡ್ಲಿ, ಅದು ಇಡ್ಲಿ.
ಎಲ್ಲಿತ್ತದ? ಏ ಅಲ್ಲ, ಈಗ ಎಲ್ಲಿ ಇಲ್ಲೆಲ್ಲ ಇಟ್ಟು ಮೇಲೆ ಐತಪ್ಪ ಅದು.
ಜಾಗ ಸಾಕ ಇದೆ.
ಹಾ, ಮೇಲೆ ಹುಟ್ಟಿದ್ರಾ?
ಇವನಿಗೆ ಕಾಣಲ್ಲ ಹಂಗಾರೆ ಇವ ಮೇಲಿಟ್ಟಿದಂಗೆ ಅದು.
ಹೆಂಗಿತ್ತಲ್ಲ ಈಗ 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 ಇದಲ್ಲ.
ನಮ್ಮ ವಿಜಯ್ ಓ ಇದೆಂತ ಗಿಡ
ಇದು ಯಾವ ಕಾರಿಗೆ?
ಇದೆಲ್ಲ ಮಿನಿ ಜಿ ಟಿ ವರ್ಷನ.
ಎಲ್ಲಿಂದ ತಕ ಬಂದಿದೆ ಅಲ್ಲಿ ನೀನು?
ಇದು ನಮ್ಮ
ನಂಗೂ ತಗೊಂಡ್ಕೊಂಡ್ ಆಸೆ ಇತ್ತು ಮಾರೆ.
ಗಡ ಇದು ಈಗ ತಗೊಂಡ್ರೆ ಆತಿಲ್ಲ, ಒಂದ್ ಬೇರೆ ಮನೆ ಮಾಡಿ ಅದಕ್ಕೆ ಒಳ್ಳೆ ರೇಟ್.
ನಮ್ಮ ಫ್ರೆಂಡ್ ಒಬ್ಬಿದ್ದ.
ಹಾ ಇಲ್ಕ ಹಾ ನೀವು ಹಾಗೆ ದೊಡ್ಡ ದೊಡ್ಡದಿಕ್ಕೆ ಅನ್ಸಿ ಒಂದು
ಇಲ್ಲ, ನಾನು ಆಗಳಿಂದ ಕಡ್ದಿದ್ದು.
ಹಂಗಲ್ಲ, ಈಗ ಮನೆ ಮಾಡಿ ನೀನು ಅಲ್ಲಿ ಎಲ್ಲಿ ಇಡ್ತಲ್ಲ.
ಹಾ, ಸಗದಿತ್ತಲ್ಲ ಇದು.
ಅದು ಕ್ಲೋಸ್ ಅಪ್ ಶಾರ್ಟ್ ಹಾಕ ಹಿಡ್ಕೊ.
ಏ ಹೋಗುರು, ಅದು ಮಿರರ್ ಎಲ್ಲ ಕಟ್ಟಾಗ್ತದೆ.
ಮಿರರ್ ಕಟ್ಟತ್ತ ನಿಂಗೆ ಹೇಳದವ ಆಗ
ಯಾವ್ದು ಅದು?
ಸಣ್ಣ ಸಣ್ಣ ಮಿರರ್ ನಾನು ಆಗಳಿಂದ ಕಲೆಕ್ಷನ್ ಮಾಡ್ತೀನಿ, ಸುಮಾರು ಟೈಮ್ ಆಯ್ತು.
ಇದು ರೇಟ್ ಕಂಗಿಡ,
ರಬ್ಬರ್ ಮಾರ, ರಬ್ಬರ್ ರಬ್ಬರ್.
ಇವನಿಗೆ ಪಟ್ಟು ಗೊತ್ತಿಲ್ಲ ನೀ ಹೇಳ್ದಂಗೆ.
ರೇಟ್ ಕಂಗಿಡ
ಹ್ಮ್
ಅದು ರೇಟ್ ಅಲ್ಲ, ಅದು ಎಮ್ ಆರ್ ಪಿ ಅದಕ್ಕಿಂತ ಜಾಸ್ತಿನೇ ಇರ್ತದೆ ಒಂದೊಂದು
ಅದು ಬೇರೆ ರೇಟ್.
ಹಾಂ ಡಿಮ್ಯಾಂಡ್ ಜಾಸ್ತಿ ಇರ್ತದೆ ಕೆಲವು.
ಪೀಸ್. ಇದು ಇನ್ನೂ ಕಾಸ್ಟ್ಲಿ, ಅದಕ್ಕಿಂತ ಕಾಸ್ಟ್ಲಿ.
ಎಷ್ಟಿದಕ್ಕೆ?
ಹೌದಾ?
ಅದಕ್ಕೆ ಎರಡು ಎರಡು
ರೇಟ್ ಒಂದು ಕರೆಕ್ಟ್ ಕಣ್ಕಣಿ, ಆಮೇಲೆ ಗೊತ್ತಾಯ್ತು ನಿಮಗೆ. ಇದು ಎಲ್ಲರಿಗೂ ಕೈ ಆದಿಲ್ಲ ಅದು ಆಪುದಲ್ಲ. ಇದು ಸುಮಾರು ಮಾಡಿದೆ ಇದಕ್ಕೆಲ್ಲ ಖರ್ಚು ಹಂಗಾರೆ.
ಸುಮಾರು ಆಯ್ತು ಅದು.
ಎಷ್ಟು ಸಾವಿರ ಆಯ್ತು ಇದು ಟೋಟಲ್?
ಹೌದು, ಒಂದು ಎಷ್ಟು ಸಾವಿರ ಆಯ್ತು
ಎಲ್ಲ ಟೋಟಲ್
ಲೆಕ್ಕ ಹಾಕ್ಲ,
ಲೆಕ್ಕ ಹಾಕ್ಲು.
ಲೆಕ್ಕ ಹಾಕಿ ಸುಮಾರು ಇತ್ತು.
ಎವರೇಜ್
ಲೆಕ್ಕ ಹಾಕ್ಲ. ಅದು
ಒಂದು ನೂರು ಇದು ಒಂದು ಲಕ್ಷ ರೂಪಾಯಿ ಆಯ್ತು. ಒಂದು ಲಕ್ಷ ಇಲ್ಲ, ಎರಡು ಲಕ್ಷ ಆಯ್ತು.
ನೂರು ಜಾಸ್ತಿ ಇತ್ತು.
ಏನೇ ವಾಪಸ್ ನೋಡ,
ಸೌಂಡ್ ಹೆಂಗಮ್ಮ?
ನೋಡ.
ಎಂತ ಗುಟ್ಟ ಇದು?
ಏ ಅವ ಆಗಲೇ ಹೇಳಿದ ತುಂಡು ಮಾಡ್ಬೇಡ ಅಂತ ಹೇಳಿದ, ಇವ ಐಕನ್ ತಿಪ್ನಲ್ಲ ಐಕಂಡ್ಗ.
ಗಿಡ ಕಾಸ್ಟ್ಲಿ ಗಿಡ ಅದು.
ಇದು ಹೈಯೆಸ್ಟ್ ಎಲ್ಲದಕ್ಕಿಂತ ಕಾಸ್ಟ್ಲಿ ಯಾವ್ದು ಹೇಳು ತಕೋ ನೀ.
ಇದು ಮಿನಿ ಜಿಟಿ
ಆಗಿತ್ತಲ್ಲ.
ಹೌದಾ?
ಇದು ಯಾವ್ದದ?
ಒನ್. ಹಾ, ಇದ್ರದ್ದು ಎಕ್ಸ್ಪೆನ್ಸಿವ್ ಅಂದ್ರೆ ಈ ಮಿನಿ ಜಿ ಟಿ ವರ್ಷನ್ ಎಲ್ಲ ಇತ್ತಲ್ಲ
ಇದ್ರದ್ದೇ.
ಹಾಂ
ಅದು. ಮತ್ತು ಇದು ಸ್ವಲ್ಪ ಕಾಸ್ಟ್ಲಿ ಇದೆ ಮರ್ಸಿಡೀಸ್, ಅದು ಅಲ್ಲಿ ತಗೊಂಡಿಲ್ಲ, ಅದು ಸ್ವಲ್ಪ ಕಾಸ್ಟ್ಲಿ.
ಇದ ಇದೇ ಕಾಸ್ಟ್ಲಿ ಹೈಯೆಸ್ಟಾ?
ಇದು ಇದೆಲ್ಲ ಬಿಗಿತ್ತಲ್ಲ ಮರ ಇದು.
ಯಾವುದು ಇದಂದ್ರೆ ನಿಂಗೆ ಖಾಲಿ ಫ್ರೇಮ್ ತೆಗೆದು ನಿಂಗೆ ಇಟ್ಟು.
ಹ್ಮ್.
ಹೌದಲ್ಲ ಮಾರ.
ಐತೆ ಅವಕ್ಕೆ ಅದಿಲ್ಲ ಇದೆಲ್ಲ.
ಹ್ಮ್
ಇದ್ಯಾವ ಕಾರ್ ಮಾರ?
ಆಡು ಕೈದ ಮತ್ತೆ ಚಪ್ಪರಕ್ಕೆ.
ಅದು ಇದ್ರಾಗಿತ್ತ
ಇದ್ಯಾವ ಥರ ಕಾರ್ ಗಿಡ?
ನೆಕ್ಸ್ಟ್ ಆಯ್ತು ಅದು ಮಕ್ಕಳಿಗೆ.
ಆಡು ಕೈದ ಚಪ್ಪರಕ್ಕೆ ಇದು.
ಅದು ನೆಕ್ಸ್ಟ್ ಮಕ್ಕಳಿಗೆ ಹೋಯ್ತು.
ಒಂದೇ ಯಾವ್ದು ಕ್ಯಾನ್ಸಲ್.
ಏ ಇದ್ಯಾವ ಕಾರ?
ಬ್ಯಾಟ್ಮ್ಯಾನ್ ಬ್ಯಾಟ್ಮ್ಯಾನ್
ಅದೊಂದು ಇದು ಬರ್ತಲ್ಲ ಕುದುರೆ,
ಬ್ಯಾಟ್ಮನ್ ಕಾರ್ ಇತ್ತು ಮತ್ತೆ ಇದ್ರಿಗೆ.
ಕುದುರೆ
ಗ್ರೀನ್ ಕಲರ್ ಅಂತ ಬರ್ತಲ್ಲ ಹಾಲು.
ಇದು ಆಡೋದು ಸ್ಕ್ರೂ ಹಾಕಿರ ಅಷ್ಟೇ.
ಯೂನಿಕಾರ್ನ್
ಒಳಗೆಲ್ಲ ಬರ್ತಲ್ಲ ಮತ್ತೆ ಹಾಲಲ್ಲಿ.
ವಾ
ಯೂನಿಕಾರ್ನ ಯೂನಿಕಾರ್ನ
ಹಾ,
ಒಳಗೆ ಬರ್ತದೆ.
ಬತ್ತಲ್ಲ ಮನೆಯೊಳಗೆಲ್ಲ.
ಏನೋ ಹತ್ರ ಕಾರ್ದು
ಈಗ ಇವಾಗ ಕಿಸೆಯೊಳಗೆ ಹೋಯ್ತು ಈಗ.
ಊರಿಗೆ ಜೊತೆಗೆ ಏನದು ಪಟ ಗೊತ್ತಾತಿಲ್ಲ
ಗೊತ್ತಿಲ್ಲ.
ಅಣ್ಣ, ನೀ
ನಿಂಗೆ ಅಂತ ನಮ್ಮ ಭಾಷೆ ಬರ್ತಿಲ್ಲ ಅಲ್ಲ?
ನೀ
ಯಾಕಂದ್ರೆ ನಿಂಗೆ ನಮ್ಮ ಭಾಷೆ ಬರ್ತಿಲ್ಲ, ಮುಗುರ್ದಾಗ ತಗೋರು.
ಇಲ್ಲ, ಇದ್ರೊಟ್ಟಿಗೆ ಒಂದು ಜೆ ಸಿ ಬಿ ಇಟ್ಟಿರೋ ಒಳ್ಳೇದಿತ್ತು.
ಏ ಜೆ ಸಿ ಬಿ ತಗೊಂಬ ಕೈಲಿ ಇಲ್ಲಿತ್ತ?
ಜೆ ಸಿ ಬಿ ಇತ್ತು ಬ್ರೋ, ಅದು ಇನ್ನು ಬರಲ್ಲ, ಅದು ಬುಕ್ ಮಾಡಿದೆ.
ಹೌದಾ?
ಅಲ್ಲ, ಅದು ಎಲ್ಲಿ ಇಟ್ಟಿರೋದು?
ಎಂತೆಲ್ಲ ಮಾಡ್ತಾನೆ ಹೇಳೋಕಾತಿಲ್ಲ ನೀವು.
ನೆಕ್ಸ್ಟ್ ವೀಕ್ ಬತ್ತು. ಆ ದೊಡ್ಡದು ಇದ್ರಕ್ಕಿಂತ
ಇಷ್ಟ ದೊಡ್ಡದ.
ನಂಗೆ ಅದೇ ಅಂತ ಗೊತ್ತಿಲ್ಲ.
ಅದು ಕ್ಯಾಮ್ರಾ ಇಡು ಕ್ಯಾಬಿನೆಟ್ ಹೋಗಿ ಕಾಣ್ಕೋಬ.
ಅದು ಮತ್ತೆ ಲೈಟ್ ಎಲ್ಲ ಬಂತವ್ರಿಗೆ.
ಆದರೆ ಬಂದು ಇನ್ಬಿಲ್ಟ್ ಲೈಟ್
ಅದು ಇದಾತಿಲ್ಲ, ಎಂತ ಅದಕ್ಕೆ ತೊಂಗ್ಸ್ ತೊಂಗ್ಸ್ ಆತಿಲ್ಲ.
ನಿಂಗೆ ಕ್ಯಾಮ್ರದ್ದು
ಹೌದಾ?
ತೊಂಗ್ಸ್
ಫಂಗಸ್
ಹಂಗಂದ್ರೆ ಎಂತ ಬರ
ಹಂಗ ಅದೇ ತಂಗ್ಸ್ ತಂಗ್ಸ್ ಅಂತಾರೆ, ತಂಪಾದ ಕೇಳ.
ಫಂಗಸ್ ಅಂತಲ್ಲ.
Don't know this
ನಂಗೆ ಇಂಗ್ಲೀಷ್ ಬರ್ತಿಲ್ಲ ಅಣ್ಣ.
tongues ಕಾನ ಕುಂದಾಪುರ ನನ್ನ. Why are you gay?
Two more cameras.
Why are you gay?
ನೀವು ಹೊಸದೊಂದು ತಗೊಂಡಿಲ್ಲ, ಅದೇ ಯಾವ್ದು ಹೇಳು? ಇದು ಯಾವ್ದು?
ಅದು ಲೆನ್ಸ್ ಬ್ರೋ ಇದು.
ಲೆನ್ಸಾ?
ಇದು ಐಸ್ ಕ್ರೀಮ್ ಈಗ.
ಇದು ಮೊನ್ನೆ ಬಿದ್ದೀಗ ಹೊಡೆದೋಯ್ತಿಲ್ಲಿ ಒಂದ್ಸಲ ಬಿತ್ತು ಮಾರೆ.
ವಾಪಸ್ ಬಿತ್ತ? ಶಬಾಷ್.
ಮೊನ್ನೆ ಶೂಟ್ ಮಾಡುತ್ತಿಗೆ ಮಳೆ ಬತ್ತೀತ, ಫ್ರೆಂಡ್ ಒಬ್ಬನ ಹತ್ರ ಕೊಟ್ಟೆ, ಅದು ಬಿತ್ತು.
ಹ್ಞೂ
ಇದು ಬೊಂಬೆ, ಇದು ಡಬಲ್ ಡೆಕ್ಕರ್
ಅಂತ ಮರ ಅದು ಬಿದ್ದರೆ ನೀವು ಭಯ ಗೊತ್ತಿಲ್ಲ.
ಹಾ
ಒಂದು ಜೀವೆಲ್ಲ ಬಾಯಿ ಬಂದು ಈತ ದಿನ
ಟಾಪ್ ಇದೆ.
ನಿಂಗೆ ಎಂತ ಮಾಡುದು?
ಮತ್ತೆ ಮುಖ ಕಂಡು ಮನೆ ಕಂಡು ಮತ್ತೆ ಹುಡುಗಿ
ನಾಲ್ಕು ರೀಲ್ಸ್ ಮಾಡ್ತೀನ, ನಂದು ಮಳಿ ಬತ್ತಂದ್ರೆ ಲೆನ್ಸ್ ಬ್ಯಾಗ್ ಒಬ್ಬನ ಹತ್ರ ಕೊಟ್ಟೆ, ಅವ ಎತ್ತದ ಬಿತ್ತ.
ಈ ಟಾಪ್ ಒಳ್ಳೆ ಇತ್ತಲ್ಲ, ತೋರು
ಈಚೆಗೆ ಇದು ಬಿತ್ತ, ಆಚೆ ಬಟ್ರ್ ಬಿದ್ದು.
ಪಾಪ.
ಸರಿ.
ಭಟ್ರು ಬಿದ್ದಂತ
ಏ ಇಶಿಗೆ ಐತೆ ಯಾವ್ದು ಒಂದು.
ಯಾವ್ದೇ ಒಂದು ಕಾರ್ ಇಲ್ಲಗ. ಆ ಇಲ್ಲಿತ್ತ
ಅದೇ ಹೌದು ಈಗ ಅದು ಅಷ್ಟೇ ಮಾಡಿದ್ ನಾನು.
ಹಾ ಇಲ್ಲಿತ್ತ.
ಎಲ್ಲ ಅಲ್ಲ, ಇದು ಎಲ್ಲಾರು ನಮ್ಮ ಮನೆಗಿದ್ದೀರಲ್ಲ, ಇದ್ರ ಒಂದು ಕಾರು ಉಳುದಿಲ್ಲ ಬರ.
ಹಾ
ಇದು ಕಾಣ ಇದ್ರ ತೋರ್ತಾ ಇಲ್ಲ ಗೊತ್ತ, ಇಲ್ಲಿ ಜೇಡ್ರ ಬಲಿ ಕಟ್ಟು ಸಖತ್ ತೋರ್ತಿದ್ ಕಣದ.
ಬಂದ್ ಬಂದದೆಲ್ಲ ಕೂತ್ ಕೂತ್ಕೋತಿದ್ದೀನಿ.
ಇದು ಹತ್ರ ಬಂದ್ ಈಗ ಲೈನ್ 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 ಆಗಿ
ಹೌದು ಹೌದು ಹೌದು. ಹೌದಿಲ್ಲ ಮೇಡಮ್, ಇದು ತೋರುದಿಲ್ಲ. ಇದು ಇದು
ಅಷ್ಟು ಫೋಕಸ್ ಆದಿಲ್ಲ ಅಷ್ಟತ್ರ.
ಹ್ಞೂ ಹಾಂ, ಇದಾದ ಫುಲ್ ಬ್ಲರ್ ಬರ್ ಬದಲು ಬದಲು
ಒನ್ ಪ್ಲಸ್ ಅದಕ್ಕೆ ಇದು ಚೇರ್ ತಡಿ
ತೋರ್ತಾ
ಬತ್ತಿಲ್ಲ. ಈಚಿಂದ ತೆಗೆ.
ತೋರ್ತ ಚೂರು ತೋರ್ತ ಎಷ್ಟು
ಬಂದು ಬಂದಾಗ
ಏ, ಈಚಿನ ತೆಗೆ, ಈಚಿನ ಬತ್ತಿ ಕಣ.
ಸಾಕ ತಡಿ. ಫ್ಲ್ಯಾಶ್ ಆನ್ ಮಾಡು ಮತ್ತೆ ತೋರು. ಇಲ್ಲ ಫ್ಲ್ಯಾಶ್ ಆನ್ ಮಾಡಿ ತೋರುದಿಲ್ಲ.
ಇಲ್ಲ.
ಇದು ಈಚಿಂದ ಮಾಡಿ, ಈಚಿಂದ.
ಏ ತೋರ್ತಲ್ಲ ಈಗ.
ಹಾಂ ಹೌದು ಬಿಡ, ನಮ್ಮಿದ್ರಿಗೆಲ್ಲ ತೋರುದಿಲ್ಲ ಅದು ಎರಡು ಬತ್ತು.
ಇದು ಫೋ ಹೋಯ್ತದು ಫೋಕಸ್ ಅದು ಹೋಯ್ತು.
ಹಂಗಾರೆ ಒಳ್ಳೇದ ನಿಂದ.
ಹೌದಾ? ಐಫೋನ್ ವೇಸ್ಟ್ ಇದು ಕಣ.
ಸೌಂಡ್ ಬರ್ತದೆ
ಇದೆಲ್ಲ ಒಂದು ಸೌಂಡ್ ಹೇಳ್ಕೊಂಬ, ಯಾವ ಥರ ಸೌಂಡ್ ಎಲ್ಲ ಮಾಡ್ತಾ
ನನ್ನ ಕಾರಿದೆಲ್ಲ ಸೌಂಡ್ ಬರ್ತಿಲ್ಲ ಅಣ್ಣ.
ಮತ್ತೆ ಬೇಕಿದೆ.
ಕಾರ್ ಅಂತ ಸ್ಟಿಕ್ಕರ್ ಇದ್ದ ಕಣ.
ಹಾಂ, ನೀವು ಅದೇ ಎಲ್ಲ ಇದ್ರದ್ದು ಹೇಳ್ಕಮ್ಮ, ನನ್ನ ಹೆಸರು ಅಂತ ಹೇಳ್ಕಮ್ಮ, ಇದ್ರದ್ದು ಎಲ್ಲದು ಕರೆಕ್ಟ್ ಹೇಳ್ಕ.
ಸೌಂಡ್ ಬತ್ಲ ನೀನು ಹಿಂಗಿಂದೆಲ್ಲ ಕ್ವಶನ್ ಕೇಳಬೇಡ.
ಏ ಇದರ ಇದು ಫಿಲ್ಮ್ ಇತ್ತು
ಇದು ಬ್ರೋನ್ಕೋ, ಇದು ಲ್ಯಾಂಡ್ ರೋವರ್, ಇದು
ಯಾವ್ದು?
ಗ್ರ್ಯಾಂಡ್ ಟೂರಿಸ್ಮೋ.
ಯಾವ್ದು ಕಾರಣ
ಹಾ ಹಾ ಹಾ,
ಹಾಂ ಗೇಮ್
ಇಶ್ಯೂಸ್ ಅರ್ದೆ ಬೇರೆ ಮಾಡಲ್.
ಗೇಮ್ ಗೇಮ್ ಇತ್ತಲ್ಲ ಅದ್ರ ಗ್ರ್ಯಾಂಡ್ ಟರ್ಮ್.
ಗೇಮ್ ಆಡುವನೇ ರಿಯಲ್ ರೇಸಿಂಗಿಗೆ ಹೋಗ್ತದೆ ಅದು.
ಹಾ, ಗೊತ್ತಾಯ್ತು.
ಯಾವುದು ಮಾರ ಇದು?
ಗೇಮನ್ನ we are ಮಾಡಿ ಕಡೆಗೆ ಅದನ್ನೇ ರೇಸ್ ಮಾಡುದಲ್ಲ.
ಇದು ಡಾಡ್ಜ್ ಟ್ರಕ್ ಅಂದೇಳಿ.
ಹಿಂಗೆ ಹೋಗಿ ಒನ್ ಟೈರ್
ಹ್ಮ್
ಇದು ಇಶ್ಯೂಸು, ಇದು ರ್ಯಾಪ್ಟರ್, ಇದು ರ್ಯಾಪ್ಟರಿಗೆ ಬೇರೆ ಬೈಸ್ಟನ್ ಅಂದೇಳಿ.
ಹೊರಗೆ ಇರ್ತದೆ ಹಿಂಗೆ.
ಇದು ಫಾರ್ಡರ್ ಟ್ರಕ್ ಇದು.
ಇದು ಐಸ್ ಕ್ಯಾಂಡಿ ಗಾಡಿ, ಐಸ್ ಕ್ಯಾಂಡಿ ಗಾಡಿ.
ಇದೆಲ್ಲ ಟ್ರಕ್ ಕ್ಯಾಟಗರಿ. ಹಿಂಗಿದೆ ಎಲ್ಲ. ಇದಂದ್ರೆ ನಾನು ಈ ಥರ ಬಾಕ್ಸ್ ಹೇಳೋದಲ್ಲ, ಇಷ್ಟಿಷ್ಟು ಬಪ್ಪಂಗೆ ಹೇಳೋದು ಎಂತ ಮಾಡಾಕಿರೋದು.
ಹಾಂ ಹಾಂ ದೊಡ್ಡ ದೊಡ್ಡದಾಯ್ತಾ?
ಇದು ಕಾರ್ ಸಣ್ಣದೈತೆ, ಬಾಕ್ಸ್ ದೊಡ್ಡದೈತೆ.
ಹಾಂ,
ಮಗು
ಆರು ಗೊಂಡಿಗೆ ಮತ್ತೆ ಕ್ರೇಜ್ ಅಂದ್ರೆ
ಮಗು ಹುಡ್ಕ
ಚಟ ಚಟ.
ಅಲ್ಲ, ಈ ಥರದ್ದು ನಮ್ಮಿದ್ರ ಅಣ್ಣ ಸುಮಾರು ಜನ ಇದೀರ್ ಮಾರ.
ಹಾಂ
ಅವ್ರ ಮನೆಯಲ್ಲಿ ಕೊತ್ಕೊ ಬಂದೆಲ್ಲ ಇತ್ತ, ಹಿಂಗೆ ಇಟ್ಟಿರ ಹೋಗಿ ಶಣಕಿ ಬಂದು ಹಿಂಗೆ ಎತ್ಕೊ ಬಂದಿದ.
ಹ್ಮ್ ಇದು ಇದು ಡೋರಲ್ಲಿ ಓಪನ್ ಆಗುತ್ತೆ ಈ ಗಾಡಿಗೆ.
ಹೌದಾ ಕಮ?
ಇದು ಪ್ರೀಮಿಯಂ ಪೀಸ್, ಇದು ಸ್ವಲ್ಪ ಕಾಸ್ಟ್ಲಿ ಇದು.
ಏ ಈ ಥರ ಓಪನ್ ಆಗೋದೆಲ್ಲ ಜಾಸ್ತಿ ರೇಟ್.
ಲೈಟ್ ಒಂದಿದ್ರೆ ಮತ್ತೆ ಒಳ್ಳೇದು.
ಇದು ಲ್ಯಾಂಬೋರ್ಗಿನಿ ಉರುಸ್
ಎಲ್ಲ ತಗಂತೆ
ಆರ್ ತಗೊಂಡೆ.
ಕಡೆ ಸೇಮ್ ಇದ್ರಾಗೆ ಇನ್ನೊಂದು ಮಾಡಲ್ ಇತ್ತು ಕಣ, ಇಲ್ಲಿ ಇತ್ತು.
ಕೊಂಡ್ರೆ
ಇದು ಆಡಿ
ಒಳ್ಳೆ ಊಟ ಗಡ.
ಜಿ ವ್ಯಾಗನ್ ಎಲ್ಲ ಇತ್ತಲ್ಲ ಮಾರ್ರೆ.
ಜಿ ವ್ಯಾಗನ್ ಇಲ್ಲ ಬ್ರೋ, ಅದು ಲ್ಯಾಂಡ್ ರೋವರ್ ಅದು.
ಅದು ಯಾವ್ದು ಮತ್ತೆ ಅದು? ಇದೆ.
ಇದಲ್ಲ, ಇದಾ ಇದು ಜಿ ವ್ಯಾಗನ್ ಅಲ್ಲ ಇದು.
ವ್ಯಾಗನ್ ಇರ್ತದೆ ಕಣ, ವ್ಯಾಗನ್ ಇರ್ತಾನೆ.
ಇದು ಯಾವುದು? ಜಿಮ್ನಿ,
ಚಿಮ್ನಿ
ಅಚ್ಚಳ ಅಚ್ಚಳ ಒಂದು ಜ್ಞಾನ ತಪ್ಪೇ ಇಲ್ಲ ಕಣ.
ಸುಜುಕಿ ಜಿಮ್ನಿ.
ಅದು ಇತ್ತಾ?
ಹಾಂ, ಇದಂತ ಪ್ರಾಪರ್ ಸ್ಕೇಲ್ ಅಲ್ಲ. ಸ್ವಿಫ್ಟ್ ಇತ್ತು ಈಗ ಹೊಸ ಮಾಡಲ್,
ಶಿಫ್ಟ ಅದು ತಗೋ ಬಂದೆ ಮಾರ.
ಹೊಸ ಮಾಡಲ್ ಸ್ವಿಫ್ಟ್. ಹ್ಞೂ ಮೈದರೊಟ್ಟೆ ವರ್ಷ.
ಎಂತದ ಇದೆ ಒಂದು ಬ್ಯಾಗ್ ಒಳ್ಳೆತ್ತೆ.
ಎಲ್ಲೋ ಇತ್ತಲ್ಲ, ಎಲ್ಲೋ ಎಲ್ಲೋ ಇತ್ತಲ್ಲ.
ಇಲ್ಲ ತಂದೆ ಅದೇ ತಂದೆ ಇದು ಒಳ್ಳೆ
ಹಾಂ
ಡಬಲ್ ಡೆಕ್ಕರ್ ಬಸ್.
ಆಡಿ
ಹ್ಞೂ ಫಾರ್ಡ್ ಫಾರ್ಡ್ ಆರ್ ಎಸ್.
ಅದೇ ನಾ ಆಡಿಯನ್ ಮಾಡಿದೆ. ಇದು ಇದು ಸೇಮ್ ಇತ್ತು, ಇದೆಲ್ಲ ಇದು ಚೂರು ಚೇಂಜ್ ಅಷ್ಟೇ ಒಂದೊಂದು ಎರಡು.
ಹ್ಮ್. ಹೌದು.
ಅಲ್ಲ ಬನ್ನಿ, ನಿಮ್ಮ ಮೇಲೆ ಹಾಕೋ ಹಂಗಲ್ಲ, ಮೇಲೆ ರೂಮ್ ಮೇಲೆ ಫ್ಲೋರಿಗೆ
ಇದೀಗ ವಿಂಡೀಸ್ ಇರ್ತಾರೆ.
ಲೈಟ್ ಹಾಕುವ.
ಲೈಟ್ ಲೈಟ್.
ಅಲ್ಲೇ ಅಲ್ಲೇ ಹಾಕು, ಅಲ್ಲೇ ಲೈಟ್.
ಎಂತಗಳ ಎಂತೆಲ್ಲ ಬೆಚ್ಕೊಂಡಿದ್ದಲ್ಲ ಮಾರ್ರೆ.
ಅಲ್ಲ,
ಹಾಗೆ ಹಾಕ್ಬೇಡ ಅಣ್ಣ, ಹಾಕ್ಬೇಡ ಅಣ್ಣ.
ಎಂತ?
ಮ್ಯಾನ್ ಮ್ಯಾಟ್ರಸ್ ಇತ್ತಲ್ಲ ಮನೆ ಹತ್ರ, ವುಮನ್ ಮ್ಯಾಟ್ರಸ್ ಇಲ್ಲ.
ಎಂತ ಇತ್ತು ಮಂಡಿ ಕೂತ್ಕೊಂಡು ಶುರು ಆಯ್ತು, ಮ್ಯಾನ್ ಮ್ಯಾಟರ್ಸ್ ಆಗ್ತಿದ್ದೆ. ಇದು ಎಲ್ಲ ಹಲ್ ತಿಕ್ಕುದು, ಅದು ಮೈ ತಿಕ್ಕಂಬ, ಇದು ಏರ್ ಪಾಕೆಟ್.
ಒಂದು ಜೀವಮಾನದ ಇದನ್ನ ಹಾಕ್ಲ ವಾಶ್ರೂಮಿಗೆ. ನಂದು ನಮ್ದು ಹೇಳಿದ ಸುಗಂಧ ಅಲ್ಲ ಹೇಳ್ದ ಅಲ್ಲ, ಇದ್ರ ಅಗ್ಲಿಲ್ಲಲ್ಲ. ನಾವೆಲ್ಲ ಸಾವಿರ ರೂಪಾಯಿ ಹೀಗೆ ಕಳಿಸ್ತೀವಿ, ನಾವು ಹಿಂಗೆ
ಮಾಡಿಟ್ರದೆ ಕರೆಕ್ಟ್ ಮಂಡಿಗೆ.
ಈ ಕಡೆ ಇದು ಕಾಣಲಿಲ್ಲ ಕಣ. ಇದು ಅದ್ರಲ್ಲಿ ಬರಲಿಲ್ಲ, ಬಂದಿಲ್ಲ ಹುಚ್ಚಿ ಹಾಕೋ. ನೀವು ಹಾಕ್ಬೇಡ. ಇದು ಹಿಂಗೆ ಇರ್ತದ ಒಂದೇ ಇದೆ.
ಆಮೇಲೆ ಈ ಎಲ್ಲ ಹೊರ ಇವನ್ ಕಾರ್ ಕ್ರೇಜ್ ಮಾತ್ರ ಸಖತ್ತಿತ್ತು.
ಅದು
ಇದು ಮಾತ್ರ ಟಾಪ್ ಮಾಡಿದ ಎಂಥದೇ ಕೂಡ ಮೂವತ್ತು ಲಕ್ಷಕ್ಕೆ ಕೂಡ ಹ್ಯಾಂಗೆ ಬೇಕಾ ಇದಕ್ಕಿಂತ ಜಾಸ್ತಿ ಹತ್ತಿನ ಕೂಡ. ನೀವು ಕರೆಕ್ಟ್ ಇವನೇ ಮೇಂಟೈನ್ ಮಾಡ್ದಕ್ಕೆ ಇವನು ಮೂವತ್ತು ಲಕ್ಷದ ಒಳ ಬೈಂತಿ ಇಲ್ಲ ಅಂದಿರೆ.
ನಾನೇ ಪ್ಲಾನ್ ಮಾಡ್ದೆ. ಹಾಂ, ಜಾಸ್ತಿ ಆಯ್ತು ಸುಮಾರು. ನಂದು ಇನ್ನೂ ಕೆಲಸ ಇಲ್ಲ ಕಿಚನ್ದಲ್ಲಿ, ಇದೆಲ್ಲ ಅರ್ಧಂಬರ್ಧ ಆಯ್ತು. ಇದು ಇವತ್ತು ಮಾಡಿ ಕೇಳ್ತಾರೆ ಇಲ್ಲ, ಅದು ಇದು ಒರ್ಸೋದು ಪಾತ್ರೆ
ಆದ್ರೂ
ಎಂತ ಅಂದ್ರೆ ಪಾತ್ರೆ ತೊಳೆದ್ರ ಮೇಲೆ ಒರ್ಸೋದು.
ಇದ್ರಾಗಲ್ದ ಹೈಯೆಸ್ಟ್ ಇವನ್ ಲಾಗ್ ಹೈಯೆಸ್ಟ್ ಗಮ್ಮತ್ ಮಾಡೋದು ನಾವು ಒಬ್ಬನೇ.
ಸುಶಾಂತ್ ಶೆಟ್ಟಿ
ಬರೀ ಸಂಡೆ ಮಾತ್ರ ಇಪ್ಪದು.
ಸಂಡೆ ಮಾತ್ರ, ಇವ ಸಂಡೆ ಆದ ಕಾರಣ ಅವ ಇದ್ದ, ಇಲ್ಲ ನಾನು ಮಂಗಳೂರಾಗ ಇರ್ತಾವ.
ಇನ್ನು ಕೆಳಗೆ
ಮತ್ತೆ ಎಲ್ಲ ಬದಿ ಆರ್ಟ್ ಮಾಡಿ ಬೆಚ್ಚಿಡಿದ್ರು. ವರ್ಕ್ ಮಾಡೋದಿಲ್ಲ ಯಾರಿಂದ?
ಬಾಲ್ಕನಿ
ಹಾ, ಇದೆಲ್ಲ ಹಾಕಿದ್ದ.
ಇದಿಲ್ಲಿ ನಿವಾರ ಬಿಸ ಅದಕ್ಕೆ ಇದು ಹಾಕೋದು. ಇವೆಲ್ಲ ತಣ್ಣ ಇರುತ್ತೆ ಆಚೆ ವ್ಯೂಕ
ಹ್ಮ್
ಇಷ್ಟೆಲ್ಲ ಮಾಡ್ದಲ್ಲ ಮರ, ಅದೇ ಬಿಗಿ ಮರ.
ಅಲ್ಲ, ಇಪ್ಪತ್ತ್ಮೂರು.
ಇಪ್ಪತ್ತ ಏಳು ವರ್ಷ, ಇಪ್ಪತ್ತ್ಮೂರು ವರ್ಷ ಕಾಣಿ ಈ ಥರ ಸಾಧನೆ ಮಾಡಿದ.
ಇಪ್ಪತ್ತೈದು ವರ್ಷ
ನಮ್ಗೆ ಇಪ್ಪತ್ತಾರು ವರ್ಷ ಆರು ಸಾಧನೆ ಸಹ ಇಲ್ಲಿ ಎಡ್ಕಮ್ ಕೈ ಆರೋ ಅಷ್ಟೇ ಹಾರ್ಡ್ ವರ್ಕ್ ಮಾಡಿ ನಾವು.
ಇಲ್ಲ, ಅಪರೂಪಕ್ಕೆ ಮನ್ಸಾರೆ ಕೂಕ ವ್ಲಾಗ್ ಎಡಿಟ್ ಮಾಡ್ತೆ, ಇಲ್ಲ ಇಲ್ಲಾಂದ್ರೆ ಆಫೀಸಾಗಿ ಮಾಡ್ತೆ ಅಷ್ಟೇ.
ಹ್ಞೂ
ಇದು ರೂಪೇಶ್ ಮಾಡೋದು ಈ ಆರ್ಟ್.
ಇದೆ ಸಖತ್ತಾಯ್ತು ಮಾತ್ರ, ಸಖತ್ತಿತ್ತು ಆರ್ಟ್.
ಹಾಂ ಹೌದಾ?
ಅವ ಎಂತಾರು ಒಂದು ಅಂತಾರು ಹೇಳ್ತಿರ್ತಾವ ಅದು.
ಇವತ್ತು ಬಂದ್ಕೊಂಡ ಮರ, ಒಂದು ದಿನ ಕಂಡನೆಲ್ಲ ಹುಡುಕುತ್ತಾರೆ ಕಡೆ.
ವರ್ಷ ಬಿಡಕ್ಕೆ ಕಡೆಗೆ
ನಿಂಗೆ ಎಂತಾರು ಒಂದು ಅವ ಮೈನಸ್ ಪಾಯಿಂಟ್ ಹೇಳ್ತನವ. ಮೇಲಿನ ಕಂಡ್ರೆ ನೀವು ಹೀಗೆ ಕಾಡ್ಲಕ್ಕ.
ಇದು ಎಂತ ಮನಿ ಕ್ಲೀನ್ ಮಾಡಿ ಇಟ್ಕೊಂಡು ನಾಯಿ ಕೊಟ್ಟರು ಬರ.
ಹಾ, ಅದು ಆತಿಲ್ಲ ಮನೆ ಕ್ಲೀನ್ ಮಾಡಿ.
ಎಷ್ಟು ನಾವು ಈ ಮನೆ ಕಟ್ಟಿ ಹಿಂಗಂತ ಎಲ್ಲ ದೊಡ್ಡ ದೊಡ್ಡ ಮನೆ ಕಟ್ತಾರಲ್ಲ, ಅದನ್ನ ಹೆಂಗ್ ಮೇಂಟೈನ್
ಅದು
ಸಂಬಳ ಕೊಟ್ಟಿಟ್ಟಂದ್ರ
ಮಾಡ್ತಾರೆ?
ಎಂದ ಹಂಗಾರೆ ನಿಮ್ಗೆಲ್ಲ ಇಟ್ಕೊಂಡಿದ್ದಂತೀಗ ಹಂಗಾರೆ
ಧರ್ಮಕ್ಕೆ ಸಂಬಳಕ್ಕಲ್ಲ.
ಧರ್ಮಕ್ಕ.
ಹೌದು, ಕೂತ್ಕೊಳ್ಳಿ ಸರ್, ಬನ್ನಿ ಕೂತ್ಕೊಳ್ಳಿ. ಯಾಕೆ ನಿಂತಿದ್ದ?
ಅದೆಂತ ಮನಿ ಕಾಣ್ಲ ಅದು ಕಂಡ್ರೆ ಕೂತಿ
ಹಾ,
ಆನೆ ಇಲ್ಲ.
ಇವ ನಾ ಹೇಳಲೆ ಕಾರ್ ಸೌಂಡ್ಗಿಂತ ಬೇರೆ ಸೌಂಡ್ ಒಳ್ಳೆ ಕೊಡ್ತ ಬಸ್.
ಅವ್ನು ಟ್ಯೂಬ್ ಲೈಟ್ ಒಂಚೂರು.
ಯಾರು ಮರ ನಾಯಿನೆಲ್ಲ ಬಿಟ್ಟೆ ಮಜ್ಜ ಆಯ್ತು.
ಸುಮ್ಮನೆ ಬೆಚ್ಚ ಪಕ್ಕ ನಿಂತ್ಕೊಂಡು ಅಂತ ಮಾಡಿ.
ಅದು ಎಂತ ಮಾರ್ರೆ.
ಅಲ್ಲ, ಅವನ ಧೈರ್ಯ ನಿಂತ್ಕೊಂಡ ಮಾರ ನಿಮಗೆ ನಮ್ಮ ಆಗಲಿ. ಏನಂತೀರಾ?
ಬಾ ನಾಯಿನ್ ಕೊಂಡ್ರೆ ಇದಕ್ಕೆ ಅತ್ತ ಇವ ಹೋದ್ರಿಗೂ ನಾಯಿನ್ ಬಿಟ್ಟಿದ್ದ ಮರ. ಏ ಗಡಿ ಕೊಟ್ಟಾಕ ಮಾರ ಮನೆ ಒಬ್ಬಡ್ದನ.
ಎಂತ ಮಾಡುದಿಲ್ಲ ಅದು ಬನ್ನಿ.
ಏ ಬೇಡ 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 ಅಣ್ಣ.
ನಿಜ ಮಾಡುದಿಲ್ಲ.
ಎಂತ ಮಾಡೋದಿಲ್ಲ, ಬಾರ ಪಕ್ಕದ.
ಯಾಕೆ ಯಾಕೆ ಮಾಡು ಬರ್ತೀಗ?
ಬಾ ಮಗ, ಇಲ್ವಾ?
ಏ ಬೇಡ ಬೇಡ
ಓ ಅಲ್ಲ, ನಾ ಬೇಕಾದ್ರೆ
ಕೂತ್ಕೋ ಬಾ.
ಅಪ್ಪ ನಾನು ಕೊಂಡ್ರೆ ಹೆದರಿಕೆ ಆಯ್ತಿಲ್ಲ ಈಗ.
ಏ
ಏ ಅಣ್ಣ
ಏ ಕಿಟ್ಟಸ್ಕಂಡೆ ಗಾಡಿ ಗಾಡಿ ಕಿಟ್ಟಸ್ಕಂಡೆ
ನಾವು ಹೇಳಕ್ಕೆ ಅಂತ ಮಾತ್ರ.
ಗುಡ್ ಬಾಯ್. ಅವನೊಂದು ಕ್ಯಾರೆಟ್ ಇತ್ತ, ಅದನ್ನೇ ಮುಟ್ಟುದಿಲ್ಲ. ಈಗ ಕಚ್ಚಿ ಬಂದ
ನೀ ನೀ ಕೇಳ.
ಕೊಡುದಿಲ್ಲ, ಹುಸ್ಬಚ್ಕಂತ ಕೈ ಕಾಲು ಅಡಿಯಲ್ಲ. ಈಗ ಕೊಡು ಮಗನೇ, ಕೊಡು. ಇಲ್ಲ ಕೊಡದು ಕೊಡ. ಏನ್ ಕೆಲಸ?
ನೀವು ಉಣ್ಲೆ
ಪಾಪಲ್ಲ ಇವ್ರಿಗೆ ಬಿಡ್ತ ನಾನು.
ಏ ಅವ್ನು ಕರೆ ಬಿಡ್ತಲ್ಲ, ನೀವು ಉಣ್ಕೊ
ಬಿಡುದಲ್ಲ, ನೀವು ಉಣ್ಕಬ ಕಡಿನ ಗಾಡಿ ಅಲ್ಲ
ಕಾಫಿ ಕುಡಿಯ ಆಮೇಲೆ ಉಣ್ಲಕ್.
ಬೇಡ, ಉಣ್ಕೊ ಬಾ.
ಕೇಳು, ಉಣ್ಕಬ.
ಹಂಗಂತ
ಅವನ್ ಪೇಷಂಟ್ ನಿನ್ ಗಂಟೆಗೆ ಸೇಮ್.
ನಾ ಕಡೆ ಗಾಡಿ ತಗೊಂಡು ಇನ್ನೊಂದು ತಗೋ.
ಹೌದಾ?
ಉದರ್ಸ್.
ಇವನ್ ಮನೆಯಲ್ಲಿ.
ಈಗ ನೋವಿತ್ತು
ತಗೊಳ್ಳಿ.
ಎಂತ ನೋವಿತ್ತು ನಿಂಗೆ?
ನಾನೇ ಉದರ್ಸ್.
ಚುಚ್ಚದ್ದು.
ಚುಚ್ಚಿಬಿಟ್ರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚುಚ್ಚಿಬಿಟ್ರು.
ಎಂತ ಇದೆಂತ ಮಾಡುದು?
ಹ್ಞೂ ಮಾರೆ, ಮೊನ್ನೆ ನಾವೊಂದು ನಂಗೊಂದು ಎಡಿಟ್ ಮಾಡಿ ಕೊಡ್ತೀವಿ ಹಿಡಿದು ಮಾರೆ. ಇಲ್ಲ ನಾನು ಆಸ್ಪತ್ರೆ ಮುನಿ ಕಡಿದತ್ತ.
ಎಂತ ಎಂತ ಮಾಡುದು ಈಗ?
ನಮ್ಮನೆ ಇಡೋದಿಲ್ಲ, ಇವ್ ಮುಖ ಅಲ್ಲಿ ಇಡ.
ನೀನ್ ಕರು ಬರ್ಕ ಈಗ, ಕರು ಬರ್ಕ.
ಹಾ, ನೀ ಕಡೆ ಇಲ್ಲಿ ಬಾ ಉಣ್ಕೊಂಡ. ನೀನು ಅಲ್ಲಿ ಬಿಟ್ಟು ಬರ್ತೀನ, ನಮ್ಗೆ ಗಾಡಿ ಬೇಕಲ್ಲ. ನಿನ್ ಕಡೆ ಬೇಕಾದ್ರೆ ಕಾಲ್ ಕಾಲ್ ಮಾಡು.
ಎಲ್ಲೋ ಹೊರ ಒಂದು ಚಾ ಕುಡುದು ಕಾಫಿ ಕುಡುದು ಇರ್ತೀತ. ಇವತ್ತು ಬರ್ತದೆ ಮನೆ ಚಾ ಕುಡುದು ಬುಕ್ಕ ನಮ್ಮ ವಿಡಿಯೋ.
ಇದು ಮಳೆಗಾಲದಾಗ ಈ ಥರ ದೋಣಿ ಎಳ್ದು ಎಳ್ದು ಹೊಪ್. ಈ ಸತಿ ಮಾತ್ರ ಹೊಯ್ಲ್ ನಾವು. ಹಂಗಾರ ಬಪ್ಪಳಿಗೆ ಒಂದ್ ಹಂಗಾರ ಇವ ಒಳ್ಳೆ ಮಾಡಿ ಸಾಕ್ ತಂದ ಅರ್ಥ.
ಅವಳು ಮಕ್ಕಳು ಹೇಗೆ ಮಾಡ್ತಾಳೆ?
ಹೌದಾ? ಹಂಗಾರ ನೆಕ್ಸ್ಟ್ ರಿವೀಲ್ ಎಲ್ಲ ಇತ್ತೇನು ಹಂಗಾರೆ? ನೈಗಣ್ ಹೌದಾ? ಇವನೇ ಮಾಡಿ ಮಾಡಿ ಕೊಡ್ತೇನೆ ಮತ್ತೆ. ಫಸ್ಟ್ ಇವನೇ ಮದಿ.
ನಂಗಿನ್ ಫಸ್ಟ್ ಅವನು
ಅವಳೇ ಹೇಳಿಕೊಟ್ಟದ? ಅವಳೇ ಹೇಳಿಕೊಟ್ಟದ ಕಂಡ್ರೆ.
ನಂಗಿನ್ ಫಸ್ಟ್ ಅವನು ಅದಕ್ಕೆ ಬೆಟ್ಟಿತ್ತ?
ಯಾರ್ದ ಬೆಟ್ಟ?
ನನಗಿಂತ ಫಸ್ಟ್ ಅವ್ನು ಮದುವೆ.
ಹಾ, ಎಷ್ಟು ವರ್ಷದಾಗೆ? ಏಳು ವರ್ಷದ ಮದುವೆ ಬರಲ್ಲ ಮರ. ಹಾಂ, ಅಂತೂ ಮನೆಯೆಲ್ಲ ಕಂಡಿಲ್ಲ, ಮನೆ ಹೆಂಗಿತ್ತಂದ ಹಾಗೆ ಒಂದು ಕಮೆಂಟ್ ಮಾಡಿ. ಅಬ್ಬಾ, ಮತ್ತೆ ನಿಮ್ಗೆಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್. ಏನಾದ್ರು ಇತ್ತಾ ಹೇಳಕ್ಕೆ?